ಈಗ ನಾಡಿದ್ದು ನಾವು ಕರ್ನಾಟಕ ರಾಜ್ಯದ ಎಲ್ಲ ಶಾಸಕರುಗಳು, ಮಂತ್ರಿಗಳು, ನಾವು ಸುಮಾರು ನೂರ ಮೂವತ್ತೈದು ಮೇಲ್ಮ ಕೆಳಮನೆ ಸದಸ್ಯರು, ಮೇಲ್ಮನೆ ಸದಸ್ಯರು ಇಪ್ಪತ್ತೆಂಟು, ಹೆಚ್ಚು ಕಮ್ಮಿ ನೂರ ಅರವತ್ತಾರು ಜನ ಎಂ ಪಿ ಜೊತೆಯಲ್ಲಿ ರಾಜ್ಯಸಭಾ ಮೆಂಬರ್ಸ್ ನಾವೆಲ್ಲ ಅಲ್ಲಿ ಹೋಗಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ರಾಜ್ಯಕ್ಕೆ ಬರ್ದ ಬರಬೇಕಾದಂತಹ ತೆರಿಗೆ ಹಣವನ್ನು, ನಾವು ಕಟ್ಟಿರುವಂಥ ಟ್ಯಾಕ್ಸ್ ಹಣವನ್ನು ನಮ್ಗೆ ಕೊಡ್ತಾ ಇಲ್ಲ. ಇದು ಅನ್ಯಾಯ ಅಂತ ಹೇಳೋದೇ ನಮ್ಮ ಉದ್ದೇಶ. ಭಾಳಷ್ಟು ಸರ್ತಿ, ಒಂದು ನೂರು ಸರ್ತಿ ಲೆಟ್ರ್ ಬರೆದಿರ್ಬೋದು ಕರ್ನಾಟಕ ಸರ್ಕಾರದಿಂದ, ಮುಖ್ಯಮಂತ್ರಿಗಳ ಸಮೇತವಾಗಿ, ಹಿರಿಯ ಅಧಿಕಾರಿಗಳ ಸಮೇತವಾಗಿ ಹಲವಾರು ಮಂತ್ರಿಗಳು ಹೋದ್ರೂ ಇವತ್ತುವರೆಗೂ ನಮಗೂ ಬಿಡಿಗಾಸು ಅವರು ದುಡ್ಡು ಕೊಟ್ಟಿಲ್ಲ. ಆದ್ದರಿಂದ ನಮ್ಮ ಹಣ ನಮಗೆ ಕೊಡಿ, ನಮ್ಮ ಬಡವರಿಗೆ ನಾವು ಸಹಾಯ ಮಾಡಬೇಕಾದ ಹಲವಾರು ಯೋಜನೆಗಳಿದ್ದಾವೆ, ರೈತರಿಗೆ ಸಹಾಯ ಮಾಡಬೇಕಾದಂಥ ಯೋಜನೆಗಳಿದ್ದಾವೆ, ಮಹಿಳೆಯರಿಗೆ ಯೋಜನೆ ಮಾಡಬೇಕಾದ. ನಾವೇನು ಕೇಂದ್ರ ಸರ್ಕಾರದಿಂದ ನಾವೇನು ಭಿಕ್ಷೆ ಬೇಡ್ತಾ ಇಲ್ಲ, it's our right. ನಾವು ದುಡಿದು ನಮ್ಮ ಜನ, ನಮ್ಮ ರಾಜ್ಯದ ಏಳಿಗೆಗೋಸ್ಕರ ನಾವು ಕಟ್ಟಿದಂಥ ಟ್ಯಾಕ್ಸ್ ದುಡ್ಡು ನಮಗೆ ಕೊಡ್ತಾ ಇಲ್ಲ. ಇದು ನಿಮಗೆ ಅನ್ ನಿಮಗೇನೆ ಗೊತ್ತಿರುವಂಥ ವಿಚಾರ. ನೀವೆಲ್ಲ ಪ್ರಬುದ್ಧರಿದ್ದೀರಿ, ಪ್ರೆಸ್ನವರು, ನೀವು ನಮ್ಮ ಪರವಾಗಿ ಇದ್ರ ಬಗ್ಗೆ ಹೋರಾಟ ಮಾಡಬೇಕು. ಅದರಿಂದ ಹ್ಯಾಶ್ ಟ್ಯಾಗ್ ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ, ನಮ್ಮ ತೆರಿಗೆ ನಮ್ಮ ನಮ್ಮ ಹಕ್ಕು ಅಂತ. ಆ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಈಗ ನಮ್ಮನ್ನು ನೋಡ್ಕೊಂಡು ಕೇರಳ ಸರ್ಕಾರದವರು, ತೆಲಂಗಾಣದವರು, ಆಂಧ್ರ ಪ್ರದೇಶವರು, ತಮಿಳ್ನಾಡವರು ಅವರೆಲ್ಲ ಡೇಟ್ಸ್ ಹಾಕ್ಕೊಂಡಿದ್ದಾರೆ. ನೋಡೋಣ, ನಾಳೆ ಅವ್ರು ಕೊಟ್ಟಿಲ್ಲ ಅಂದರೆ ಬೇರೆ ರೂಪ ತಗತ್ತಾರೆ.
Sir, D K Shivakumar D K Suresh ಅವರ ಮಾತನ್ನ ಸಮರ್ಥಿಸ್ಕೊಳ್ತೀರಾ ಸರ್?
ಅಲ್ಲ ಇರಿ ಸರ್, ಸರ್ ಮುನಿರತ್ನ ಅವ್ರು ಹಂಗಾರೆ ಏನೋ ಹೇಳಿದಾರೆ
ಏನಂತೆ ಅವ್ರದ್ದು
ಇಲ್ಲಿ ದಾನ ಮಾಡಿ ಅಲ್ಲಿ ಭಿಕ್ಷೆ ತಗೋತಾ ಇದ್ದಾರೆ ಅಂತ
ಅಲ್ಲಿ ಭಿಕ್ಷೆ ಬೇಡದಕ್ಕೆ
ಎಲ್ಲಿ ದನ
ಹೇಳಿ ಮುನಿರತ್ನ ಅವ್ರು ಹೇಳಿರೋದು.
ಒಂದು ಗ್ಯಾರಂಟಿ ದಾನ ಮಾಡಿ, ಉಚಿತ ದಾನ ಮಾಡಿ.
ನೋಡಿ, ನಾವು ಯಾರ ಅಪ್ಪಂದು ಕೇಳ್ತಾ ಇಲ್ಲ, ಯಾರ ಅಪ್ಪನ ಹಣ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಕಷ್ಟಪಟ್ಟು ನಮ್ಮ ರಾಜ್ಯದ ಜನತೆ ಕಟ್ಟಿರುವಂಥ ಟ್ಯಾಕ್ಸ್ ದುಡ್ಡು. ನಮ್ಮ ಟ್ಯಾಕ್ಸ್ ದುಡ್ಡು ನಾವು ನಾವು ದಾನ ಆದರೂ ಮಾಡ್ತೀವಿ, ನಮ್ಮ ಜನಗಳಿಗೆ ಪುಕ್ಕಟ್ಟೆಯಾಗಿ ಕೊಡ್ತೀವಿ. ನಮ್ಮ ಜನಗಳಿಗೆ ಸರ್ಕಾರಕ್ಕೆ ಆ ಒಂದು ಶಕ್ತಿ ಇದೆ, ಸರ್ಕಾರಕ್ಕೆ ಆ ಅಧಿಕಾರ ಇದೆ. ನಮ್ಮ ಜನಗಳಿಗೆ ಏನು ಮಾಡಬೇಕು ಅಂತ ಹೇಳೋದು ನಾವೇನು ಕೇಂದ್ರ ಸರ್ಕಾರದಿಂದ ಭಿಕ್ಷೆ ಬೇಡ್ತಾ ಇಲ್ಲ. ಮುನಿರತ್ನ ಅವರು ಅವ್ರಿಗೆ ಭಿಕ್ಷೆ ಬೇಡಿ ಅಭ್ಯಾಸ ಇರ್ಬೋದು, ನಾವು ಭಿಕ್ಷೆ ಬೇಡ್ತಾ ಇಲ್ಲ. ನಮ್ಮ ಹಣ ನಮ್ಮ ಹಕ್ಕು ಕೇಳ್ತಾ ಇರೋವಂಥದ್ದು. ಮುನಿರತ್ನ ಅವ್ರ ಮಾತಿಗೆಲ್ಲ ಬೆಲೆ ಕೊಟ್ಕೊಂಡು ಹೋದ್ರೆ ನಮಗೇನು ಮರ್ಯಾದೆ ಇರ್ತದ ಹೇಳಿ?
ನಿನ್ನೆ ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಏನಾದ್ರು ಮಾಡ್ಕೊಂಡಿದ್ರು.
ಹಂಗಾದ್ರೆ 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 ಈ ರಾಜ್ಯದ ಜನಗಳ ವಿರೋಧನ ಹಂಗಾದ್ರೆ ವಿರೋಧವಾಗಿ ನಡ್ಕೊಳದ? ಟ್ಯಾಕ್ಸ್ ದುಡ್ಡು ನಮ್ಗೆ ಕೊಡೋದು ಬೇಡವಾ? ನಮ್ಮ ಪಾಲ್ ಬರೋದು ಬೇಡ? ನೀವೇ ಹೇಳಿ. ಮುನಿರತ್ನ ಅವರು ಬಿ ಜೆ ಪಿ ಅವ್ರು ಹಂಗಾದ್ರೆ ನಮ್ಮ ದುಡ್ಡು ನಮ್ಗೆ ಬರಬಾರ್ದು ಅಂತ ಅವ್ರ ಹೋರಾಟ, ನಮ್ಮ ಜನಗಳಿಗೆ ನಾವು ಅನುಕೂಲ ಕೊಡಬಾರ್ದು ಅಂತನಾ? ಭಿಕ್ಷೆ ಅಲ್ಲ, ನಾವು ಜನಗಳು ಕೊಟ್ಟಿರೋ ಭಿಕ್ಷೆ ಅಲ್ಲ, ಜನಗಳು ಕೊಟ್ಟಿರೋದು ಜನಗಳ ಹಕ್ಕು, ಅದು ಸರ್ಕಾರದ ವಿವೇಚನೆಗೆ ಸಂಬಂಧಪಟ್ಟಿದ್ದು. ನಮ್ಮ ಹಣ ನಾವು ಕೇಳಕ್ ಹೋಗ್ತಾ ಇರೋದು.
ಅನುದಾನ ಬಂದಿಲ್ಲ ಅಂತ ಬಿಜೆಪಿ ಅವರು ಕೂಡ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ ಸರ್. ರಾಜ್ಯದಲ್ಲಿ ರಾಜ್ಯದಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ
ಬರ್ಬೇಕು ನಮ್ಮ ಜೊತೆ. ರಾಜ್ಯದಲ್ಲಿ ಯಾಕೆ ಪ್ರತಿಭಟನೆ ಮಾಡಬೇಕು? ಯಾ ರಾಜ್ಯ ಸರ್ಕಾರದ ವಿರುದ್ಧ ಟ್ಯಾಕ್ಸ್ ದುಡ್ಡು ಟ್ಯಾಕ್ಸ್ ದುಡ್ಡು ಎಲ್ಲಿಂದ ಬರಬೇಕಾಗಿತ್ತು ಸರ್?
ಅನುದಾನಗಳು ಕೊಡ್ತಾ ಇಲ್ಲ.
ಟ್ಯಾಕ್ಸ್ ದುಡ್ಡು ಎಲ್ಲಿಂದ ಬರಬೇಕು? ನಾವು ಕಟ್ಟುವಂಥ ಇನ್ಕಮ್ ಟ್ಯಾಕ್ಸು, ನಾವು ಕಟ್ಟುವಂಥ ಸೇಲ್ಸ್ ಟ್ಯಾಕ್ಸು ಕೇಂದ್ರದಿಂದ ನಮ್ಮ ಪಾಲು ಬರಬೇಕಲ್ಲ. ಎರಡು ಲಕ್ಷದ ಎಂಬತ್ತು ಸಾವಿರ ಕೋಟಿ ಎಷ್ಟೋ ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅದರಲ್ಲಿ ನಲ್ವತ್ತು ಸಾವಿರ ಕೋಟಿನೋ ಐವತ್ತು ಸಾವಿರ ಕೋಟಿನೋ ನಮ್ಮ ಪಾಲು ಬರಬೇಕಾಗಿದೆ ಅಂತ ಕೊಟ್ಟೇ ಇಲ್ಲಲ್ಲ, ಆ ದುಡ್ಡು ಕೇಳಕ್ಕೆ ಬರ್ತಾ ಇರೋದು ನಮ್ಮ
ನಮ್ಮ ಪಾಲು ನಮ್ಗೆ ಅಷ್ಟೇ.
ಅದಕ್ಕೆ ಪ್ರ ಪ್ರತ್ಯೇಕ ದೇಶ ಕೇಳೋದು ಸರಿ ಅನ್ಸುತ್ತೆ ಸರ್.
ಪಾಲು. ಪ್ರತ್ಯೇಕ ದೇಶ ಏನು ಕೇಳ್ತಾ ಇಲ್ಲ, ಅವರು ಹೇಳಿರೋದು ಇದೇ ಥರ ಮುಂದುವರೆದ್ರೆ ಇವರ ನಡವಳಿಕೆ, ಬಿ ಜೆ ಪಿಯವರ ನಡವಳಿಕೆ ಇದೇ ಥರ ತಾರತಮ್ಯ, ಡಿಸ್ಕ್ರಿಮಿನೇಷನ್, ಕಾಂಗ್ರೆಸ್ ಇರುವಂಥ ಸರ್ಕಾರಗಳಿಗೆ ದುಡ್ಡು ಕೊಡದೆ, ಕಾಂಗ್ರೆಸ್ ಸರ್ಕಾರಗಳಿಗೆ ದುಡ್ಡು ಕೊಡದೆ, ಈ ಥರ ಬಿ ಜೆ ಪಿ ಥರ ಸರ್ಕಾರಗಳಿಗೆ ದುಡ್ಡು ಕೊಡದೆ ಈ ಥರ ನಾಟಕ ಮಾಡ್ತಾವ್ರಲ್ಲ, ಇದರ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೋಗಿ ಸುರೇಶ್ ಅವರು ನಮ್ಗೆ ಈ ಥರ ಮಾಡಿದ್ರೆ, ಕರ್ನಾಟಕ ಒಂದೇ ಅಲ್ಲ ಹೇಳಿರೋದು, ಯಾರ್ಯಾರು ಈ ಥರ
ಮಲ್ತಾಯಿ ಧೋರಣೆ
ವಂಚಿತರು ವಂಚಿತರಾಗಿದೆ.
ಡಿಸ್ಕ್ರಿಮಿನೇಷನ್ಗೆ ಒಳಪಟ್ಟಿದ್ದಾರೆ ಅಂತ ರಾಜ್ಯಗಳೆಲ್ಲ ಸೇರಿ ಕೇಳಬೇಕಾಗ್ತದೆ ಅಂತ ಅವ್ರು ಹೇಳಿರೋದು, ಕೊಡಿ ಅಂತ ಕೇಳಿಲ್ಲ ಅವರು.
ಸರ್ ಎರಡ್ ಸಾವಿರ ಸರ್ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಕೊಟ್ಟಿರುವಂತಹ ಏನು ಸರ್ ನಿಮ್ಮ ಒಂದು ಕಾಂಗ್ರೆಸ್ ಸರ್ಕಾರ ಎಷ್ಟು ಕೊಟ್ಟಿತ್ತು ಅನುದಾನ ರಾಜ್ಯಕ್ಕೆ, ಈಗ ಎಷ್ಟು ಕೊಟ್ಟಿದ್ದು, ಅದು ಶ್ವೇತಪತ್ರ ಹೊರಡಿಸಿ ಅಂತ ಬಿಜೆಪಿ ಕೇಳ್ತಾ ಇದೆ.
ಸರ್, ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಟೇಟ್ ಬಜೆಟ್ ಇದ್ದಿದ್ದು ಒಂದು ಲಕ್ಷ ಚಿಲ್ಲರೆ, ಈಗ ಮೂರು ಲಕ್ಷ ಕೋಟಿ ಆಗೈತೆ. ಯಾರು ಹೇಳ್ತಾ ಇದ್ದಾರೆ ಆ ಮಹಾನ್ ಬುದ್ಧಿವಂತರಿಗೆ ಹೇಳುವಂಥ ಮಾತು, ವರ್ಷ ವರ್ಷ ಬತ್ತಾ ಬತ್ತಾ ಅನುದಾನ ಜಾಸ್ತಿ ಆಗ್ತದೆ, ಬಜೆಟ್ ಜಾಸ್ತಿ ಆಗ್ತೈತೆ ಹೊರತು ಕಮ್ಮಿ ಆಗಲ್ಲ. ಒನ್ ಇಷ್ಟು ತ್ರೀ ಆಗೈತೆ ಈಗ, ಅದೇ ಪ್ರಕಾರ ಒನ್ ಇಷ್ಟು ತ್ರೀ ಆಗಬೇಕಾಗಿರೋದು. ಕಾಂಗ್ರೆಸ್ ಸರ್ಕಾರ ಕೊಟ್ಟದ್ದು ಎರಡು ಸಾವಿರದ ಹಂಗಾರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು, ಇವಾಗ ಅದೇ ಕೊಡು ಅಂತ ಹೇಳೋಕ್ಕಾಯ್ತದ ನಾವು? ಆಗ್ತಾ ಆಗ್ತಾ ಒನ್ ಇಷ್ಟು ತ್ರೀ ಆಗೈತೆ ಅಣ್ಣ. ನೀವೇ ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟ್ ಎಷ್ಟಿತ್ತು, ಬಜೆಟ್ ಗಾತ್ರ ಇವತ್ತು ಮೂರುವರೆ ಲಕ್ಷ ಕೋಟಿ ಇದೆ, ಮೂರುವರೆ ಪಟ್ಟಾಯಿತು. ಅದೇ ಪ್ರಕಾರ ಮೂರುವರೆ ಪಟ್ಟು ನಮ್ಮ ಟ್ಯಾಕ್ಸ್ ದುಡ್ಡು ಕಟ್ಟಿರೋದು ಬರಬೇಕು ಅಷ್ಟೇ. ನನ್ನ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡ್ಬೇಕು ಅಷ್ಟೇ ಅವರು.
ಸರ್, ಇನ್ನೊಂದು ವಿಚಾರ ಆರೋಪ ಮಾಡ್ತಾ ಇದ್ದಾರೆ, ಲೋಕಸಭೆ ಚುನಾವಣೆ ಬಳಿಕ ಗ್ಯಾರಂಟಿನ ರದ್ದು ಮಾಡ್ತಾರೆ ಅಂತ ಕಾಂಗ್ರೆಸ್ ಬಿಜೆಪಿ ಅವರು.
ಇಲ್ಲ, ಮಾಗಡಿ ಶಾಸಕ ಬಾಲಕೃಷ್ಣ
ನೋಡಿ, ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ ಐದು ಯೋಜನೆಗಳನ್ನು ಏನು ಕೊಟ್ಟಿದೆ, ನಾನು ಸ್ವಲ್ಪ ಜೋರಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ
ಹೇಳಿ ಸರ್.
ಹೇಳ್ಬೇಕು ಸರ್, ಹೇಳ್ಬೇಕು ಸರ್.
ನಾವು ಸತ್ಯ ಹೇಳ್ತಾ ಇರೋದು, ಸತ್ಯ ಹೇಳ್ತಾ ಇರೋದ್ರಿಂದ ನಾನು ಜೋರಾಗಿ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥ ಯೋಜನೆಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಐದು ವರ್ಷಗಳ ಕಾಲ ನಮಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದ ಜನತೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದವನ್ನು ದುರುಪಯೋಗ ಮಾಡಲಿಕ್ಕೆ ಮಾಡ್ಕೊಳ್ಳಿಕ್ಕೆ ಯಾರಿಗೂ ಬುದ್ಧಿ, ಯಾರಿಗೂ ಅಂತ ಕೆಟ್ಟ ಬುದ್ಧಿ ಬರೋದು ಇಲ್ಲ. ಯಾವ ಯೋಜನೆಯೂ ನಾವು ಕಮ್ಮಿನೂ ಮಾಡಲ್ಲ, ಕ್ಯಾನ್ಸಲ್ಲು ಮಾಡಲ್ಲ.
ಬಾಲಕೃಷ್ಣ ಅವ್ರು ಹೆಂಗೆ ಹೇಳಿದ್ರು ಸರ್ ಹಂಗಾದ್ರೆ?
ಬಾಲಕೃಷ್ಣ ಅವ್ರು ಯಾಕೆ ಸರ್ ಹಾಗೆ?
ಬಾಲಕೃಷ್ಣ ಅವರು ಹೇಳಿರೋದು ಕಂಟೆಸ್ಟ್ ಕ್ಯಾನ್ಸಲ್ ಮಾಡ್ತೀವಿ ಅಂತ.
ಬಿಜೆಪಿ ಅವ್ರು ಹಂಗೆ ಹೇಳ್ತಾ ಇದ್ದಾರೆ ಅಂತ.
ಬಿ ಜೆ ಪಿ ಅವ್ರು ಹಂಗೆ ಹೇಳ್ತಾ ಇದ್ದಾರೆ, ಅವ್ರ ಮಾತು ನಂಬಕ್ಕೋಬೇಡಿ. ಎಲ್ಲಿ ಕೆಲಸ ಮಾಡೋರೆ ಅವ್ರಿಗೆ ಯಾರು ನಿಮ್ಗೆ ಯೋಜನೆಗಳು ಕೊಟ್ಟವ್ರು ಅವ್ರಿಗೆ ಸಹಾಯ ಮಾಡಿ ಅಂತ ಕೇಳಿದ್ದಾರೆ,
ಅಕ್ಷತೆ ಕಾಳು ಕೊಡ್ತೀವಿ ಅಂತ ಹೇಳೋದು
ಅಕ್ಷ ಅಲ್ಲಲ್ಲ, ಮುಂದಿನ ಚುನಾವಣೆಯಲ್ಲಿ ಅಕ್ಷತೆನೇ ಇಲ್ಲ ಗ್ಯಾರಂಟಿನ ಅಂತ ಒಂದು ಹೋರಾಟ ನಡೀತು.
ಕಳ್ಕೋಬೇಡಿ ಅಂತ ಹೇಳಿದ್ದಾರೆ ಅಷ್ಟೇ. ನಾನು ನೂರಕ್ಕೆ ನೂರು ಪರ್ಸೆಂಟು ನಾವು ಯಾವ ಯೋಜನೆಗಳು ನಾವು ಕ್ಯಾನ್ಸಲ್ ಮಾಡಲ್ಲ. ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಇರೋ ತನಕ ನಾವು ಐದು ಜನಪರ ಯೋಜನೆಗಳು ಏನು ಕೊಟ್ಟಿದ್ದೀವಿ ಅದು ಇದ್ದೇ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಸರ್ಕಾರ ಪರವಾಗಿ ಹೇಳ್ತಾ ಇದ್ದೀನಿ.
ಸರ್. ಕೋಲಾರ ಲೋಕಸಭೆ ಲೋಕಸಭೆ ಅಭ್ಯರ್ಥಿ ಯಾರು ಸರ್ ಕೋಲಾರ?
ನಾವು ಒಳ್ಳೆ ಅಭ್ಯರ್ಥಿನ ಹಾಕ್ತೀವಿ, ಒಳ್ಳೆ ಅಭ್ಯರ್ಥಿನ ಹಾಕ್ತೀವಿ. ಕೋಲಾರ ಎಲ್ಲ ಸರ್ವೆ ಮಾಡಿದ್ವಿ, ಗೆದ್ದೇ ಗೆಲ್ತದೆ ಅಂತ ಹೇಳ್ಬಿಟ್ಟು ನಮಗೆ ಸರ್ವೆ ರಿಪೋರ್ಟ್ ಬಂದಿದೆ. ಯಾವುದೇ ಅಭ್ಯರ್ಥಿ ಹಾಕಿದ್ರು ಗೆಲ್ತೀವಿ ಅಂತ ಹೇಳಿದರೆ ನೋಡೋಣ, ಎಲ್ಲ ವರಿಷ್ಠರಿದ್ದಾರೆ, ಎಲ್ಲ ಸೇರ್ಕೊಂಡು
ಅಲ್ಲ, ಈಗಾಗಲೇ ಈಗಾಗಲೇ ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಕಾರ್ಯಕರ್ತರಲ್ಲೇ ಗೊಂದಲ ಇದೆ ಸರ್.
ಯಾರು ಪ್ರವಾಸ ಮಾಡೋರು ಗೊತ್ತಿಲ್ಲ
ಅಭ್ಯರ್ಥಿಗಳು ಮುದ್ದು
ನಾವು
ನನಗೆ.
ಅದ್ರ ಬಗ್ಗೆ ಅದ್ರ ಬಗ್ಗೆನೇ ನೋಡಿ, ಆಕಾಂಕ್ಷಿಗಳು ಕಾಂಗ್ರೆಸ್
ಆಕಾಂಕ್ಷಿಗಳು.
ಕೇಳೋದು ತಪ್ಪೇನಿದೆ?
ಪಕ್ಷ ಅನ್ನೋದು ಸಮುದ್ರ. ಈಗ ನಮ್ಮ ಮಂಜುನಾಥ್ ಅವರು ಕೋಲಾರದಲ್ಲಿ ಎಮ್ ಎಲ್ ಎ ಆಗ್ತಾರೆ ಅಂತ ಕನ್ಸು ಬಂದಿತ್ತಾ? ಇಲ್ಲಿ ಕ್ಷೇತ್ರದ ಒಡನಾಟ ಇಟ್ಕೊಂಡಿದ್ರು, ಕ್ಷೇತ್ರದ ಒಡನಾಟ ಇಟ್ಕೊಂಡಿದ್ಗೆ ಆತನಿಗೆ ಗೆಲ್ಸಿದ್ದು.
ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ
ಹೈಕಮಾಂಡ್ ತೀರ್ಮಾನ ಮಾಡಿದ್ವಾಗ ನಿಂತ್ಕೋ ಅಂತಪ್ಪ ಬಂದು ನಿಂತ್ಕೊಂಡ್ಬಿಟ್ರು. ಏನೂ ಗೊತ್ತಿಲ್ದಿರಂಗೆ ಬಂದು ನಿಂತ್ಕೊಂಡ್ಬಿಟ್ರೆ ಮಂಜುನಾಥ್ ಗೆದ್ದಿಲ್ತಾ ಇದ್ರು, ಗೆಲ್- ಗೆಲ್- ಗೆಲ್ತಾ ಇದ್ರಾ? ಕ್ಷೇತ್ರದ ಜೊತೆ ಒಡನಾಟ ಇಟ್ಕೊಂಡಿದ್ರು. ಅದೇ ಥರ ಹಲವಾರು ಜನ ಇವತ್ತು ಕ್ಷೇತ್ರದ ಜನಗಳೊಡನೆ ಒಡನಾಟ ಇಟ್ಕೊಂಡು ಯಾರಿಗೆ ಸೀಟ್ ಕೊಡಲಿ ಗೆಲ್ಲಿಸ್ತೀವಿ ಅಂತ ಹೇಳುವಂಥ ಪರಿಸ್ಥಿತಿ ಕೋಲಾರದಲ್ಲಿ ಬಂದಿದೆ.
ಓಡಾಡ್ತಿರ್ತಾರೆ.
ಅದೇ ಪ್ರಕಾರ ಓಡಾಡ್ತಾ ಇದ್ದಾರೆ. ಅದರಲ್ಲಿ ತಪ್ಪು ಅಂತ ಹೇಳೋದು.